ಹಾಯ್ ಎಲ್ಲರಿಗೂ ನಮಸ್ಕಾರ. So welcome back to Lakshmi embroidery. ಇನ್ನ ಇವತ್ತು ಬಂದ್ಬಿಟ್ಟು ಒಂದು ಹ್ಯಾಂಡ್ ವರ್ಕ್ ನ ಮಾಡ್ತಿದ್ದೆ. ತುಂಬಾ ದಿನಗಳ ನಂತರ, ಒಂದು ಎರಡು ತಿಂಗಳ ಆಫ್ಟರ್ the long time, ಎರಡು ಮಂತ್ ಆದ್ಮೇಲೆ ನಮ್ಗೆ ಒಂದು ಹ್ಯಾಂಡ್ ವರ್ಕ್ ಬಂದಿದೆ. ಯಾಕಂದ್ರೆ ತುಂಬಾ ಸೀಸನ್ ಕಮ್ಮಿ ಇತ್ತಲ್ವಾ, ಹಂಗಾಗಿ ಸೊ ಮಿಷಿನ್ ವರ್ಕ್ ಗೆ ಬರೋದೇ ಕಷ್ಟ, ಇನ್ ಹ್ಯಾಂಡ್ ವರ್ಕ್ ಎಲ್ಲ ಎಲ್ಲಿಂದ ಬರ್ಬೇಕು? ಸೊ ಹಂಗಾಗಿ ಹ್ಯಾಂಡ್ ವರ್ಕ್ ಒಂದು ಕೂಡ ಬಂದಿರ್ಲಿಲ್ಲ. ಸೊ ಫೈನಲಿ ಇವತ್ತು ಒಂದೇ ಒಂದು ಹ್ಯಾಂಡ್ ವರ್ಕ್ ಬಂದಿದೆ. ಸೊ ಅದನ್ನ ಕೊಟ್ಟಿದ್ದೆ, ವರ್ಕ್ ಕೂಡ ಆಲ್ರೆಡಿ ರೆಡಿ ಆಗಿದೆ. ಸೊ ಅದಾದ್ಮೇಲೆ ಇವತ್ತು ಕೂಡ ಒಂದು ಹ್ಯಾಂಡ್ ವರ್ಕ್ ಬಂದಿದೆ. ಸೊ ಅದ್ ಬಂದ್ಬಿಟ್ಟು ಜಸ್ಟ್ ಏಟ್ ಹಂಡ್ರೆಡ್ ರುಪೀಸ್. ಅಂದ್ರೆ ನಮ್ಮ ಹತ್ರ ಹ್ಯಾಂಡ್ ವರ್ಕ್ ಬಂದ್ಬಿಟ್ಟು ಏಟ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಏಟ್ ಹಂಡ್ರೆಡ್ ರುಪೀಸ್ ಒಂದು ಡಿಸೈನ್ ಇವತ್ತು ನೈಟ್ ಅಂದ್ರೆ ನಮ್ಗೆ ಇವಾಗ ಆರ್ಡರ್ ಬಂತು. ಸೊ ಆ ಟೈಮ್ ಬಂದು ಇವಾಗ ಸಿಕ್ಸ್ ಓ ಕ್ಲಾಕ್ ಆಗಿದೆ. ಸೊ ಆರು ಕಾಲು. ಸೊ ಇವಾಗ ಒಂದು ಬಂತು. ಸೊ ಇದಕ್ಕೂ ಮುಂಚೆ ನಿನ್ನೆ ಒಂದು ಬಂದಿತ್ತು. ಸೊ ಆಲ್ರೆಡಿ ಅದು ರೆಡಿ ಆಗೋಗಿದೆ. ತುಂಬಾ ಅರ್ಜೆಂಟ್ ಇತ್ತು. ಸೊ ಇವಾಗೆಲ್ಲ ಮದ್ವೆ ಸೀಸನ್ಗಳು ನಡೀತಾ ಇದೆ ಅಲ್ವಾ, ತುಂಬಾ ಅರ್ಜೆಂಟ್ ಮಾಡ್ತಾರೆ. ಸೊ ಬೇಗ ಬೇಕು, ನಾಳೆನೆ ಬೇಕು, ಟೂ ಡೇಸ್ಗೆ ಬೇಕು ಅಂತ ತುಂಬಾನೇ. ಹಂಗಾಗಿ ಇವತ್ತು ಫೈನಲಿ ಅದು ರೆಡಿ ಆಗಿದೆ. ಸೊ ಹಂಗಾಗಿ ಇವತ್ತಿನ ವಿಡಿಯೋದಲ್ಲಿ ಸೊ ಒಂದು ಸಿಂಪಲ್ ಅಂದ್ರೆ ಸ್ವಲ್ಪ ಟ್ರೆಂಡಿಂಗ್ ಆಗಿ ಓಡ್ತಾ ಇರುವಂತಹ ಡಿಸೈನ್ ಅದು, ತುಂಬಾ ಬೇಗ ಬೇಗ ಫಾಸ್ಟ್ ಮೂವಿಂಗ್ ಆಗ್ತಾ ಇರುವಂತದ್ದು. ಸೊ ಹಿಂದ್ಗಡೆ ಬಂದು ಒಂಥರ ಮಂಟಪ ಶೇಪ್ ಅಲ್ಲಿ ಬರುತ್ತೆ. ಆ ತುಂಬಾ ಸಿಂಪಲ್ ಆಗಿ ಹಾಕೊಂಡ್ ಕೊಟ್ಟಿದ್ದಾರೆ. ಸೊ ಪ್ರೈಸ್ ಕೂಡ ನಿಮ್ಗೆ ಅಲ್ಲೇ ಮೆನ್ಷನ್ ಮಾಡ್ತೀನಿ ಎಷ್ಟು ಏನು ಅಂತ ಹೇಳ್ಬಿಟ್ಟು. ಸೊ ತುಂಬಾ ಸಿಂಪಲ್ ಆಗಿದೆ ಡಿಸೈನ್, ತುಂಬಾನೇ ಚೆನ್ನಾಗಿದೆ. ಸೊ ಇವಾಗ ಎಲ್ಲ ಮಿಷಿನ್ ವರ್ಕ್ ಅಲ್ಲಿ ತುಂಬಾ ಕೇಳ್ತಾ ಇದ್ದಾರೆ ಆ ತರ. ಸೊ ಅದಕ್ಕೂ ಮುಂಚೆ ಇವಾಗ ವಿಡಿಯೋನ ತೋರಿಸ್ತೀನಿ. ಸೊ ಅದಕ್ಕೂ ಮುಂಚೆ ಯಾರು ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನ ನೋಡಿ. ಯಾಕಂದ್ರೆ ಡಿಸೈನ್ಗಳ ಬಗ್ಗೆ ಮಾಹಿತಿನ ಕೊಡ್ತಾ ಇರ್ತೀನಲ್ವಾ. ಸೊ ಲೇಡೀಸ್ಗಂತೂ ತುಂಬಾನೇ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋಸ್ಗಳು. ಯಾರು ಕಲಿಯೋರಿದ್ರೆ, ಆಸಕ್ತರಿದ್ರೆ, ಸೊ ಮಿಷಿನ್ ವರ್ಕ್ ಮಾಡ್ಬೇಕು ಅಂತೆಲ್ಲ ಇಷ್ಟ ಇದ್ರೆ, ಸೊ ಇರುತ್ತೆ ಒಂದೊಬ್ಬ ಲೇಡೀಸ್ಗೆಲ್ಲಾನು. ಸೊ ಹೆಂಗಂದ್ರೆ ನಾನು ಮನೇಲಿ ಮಾಡ್ಬೇಕು, ಮನೇಲೆ ಕುತ್ಕೊಂಡು ಸುಮ್ನೆ ಕುತ್ಕೊಳ್ಳೋದಕ್ಕಿಂತ ಏನಾದ್ರು ವರ್ಕ್ ಮಾಡ್ಬೇಕು ಅಂತ ಅನ್ನೋರ್ಗೆ ಸೊ ಇದೆಲ್ಲ ಬೆಸ್ಟ್ ಆಪ್ಷನ್ ಅಂತಾನೆ ಹೇಳ್ತೀನಿ. ಸೊ ಆರಾಮಾಗಿ ಮನೇಲಿ ಕುತ್ಕೊಂಡು ಮಾಡ್ಬೋದು, ಇಲ್ಲ ಅಂತ ಅಂದ್ರೆ ಸೊ ಈ ತರ ಅಂಗಡಿಗಳಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು. ಆ ಒಂದ್ ಅಂಗಡಿ ಇಟ್ಕೊಂಡು ಈ ತರ ಒಂದ್ ಒಳ್ಳೆ ಶಾಪ್ ಓಪನ್ ಮಾಡಿ ನೀವೆಲ್ಲ ಆ ತರನು ಕೂಡ ಮಾಡ್ಬೋದು. ಸೊ ಅವ್ರವ್ರ ಅನುಕೂಲಕ್ಕೆ ತಕ್ಕಂಗೆ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು. ಸೊ ಮನೇಲಿ ಕುತ್ಕೊಳ್ಳೋದಕ್ಕಿಂತ ಈ ತರ ಸಣ್ಣ ಪುಟ್ಟ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು. ಸೊ ಈ ತರ ಮಿಷಿನ್ ವರ್ಕ್ ಮಾಡ್ಕೊಳ್ಳೋದಾದ್ರೂ ಕಲೀರಿ, ಇಲ್ಲಾಂದ್ರೆ ಹ್ಯಾಂಡ್ ವರ್ಕ್ ಮಾಡ್ಕೊಳ್ಳೋದಾದ್ರೂ ಕಲ್ತ್ಕೊಳ್ಳಿ ಹೆಣ್ಣು ಮಕ್ಳು. ಸೊ ಯಾವ್ದಾದ್ರು ಒಂದ್ ಕೆಲಸ ಕೈಯಲ್ಲಿದ್ರೆ ತುಂಬಾನೇ ಒಳ್ಳೇದು. ಸೊ ಬನ್ನಿ, ಫಸ್ಟ್ ನಾನು ಹ್ಯಾಂಡ್ ವರ್ಕ್ ಮಾಡ್ಸಿದೀನಿ, ತುಂಬಾ ಚೆನ್ನಾಗಿದೆ ಸಿಂಪಲ್ ಆಗಿ. ಸೊ ಅದನ್ನ ನೋಡ್ಕೊಂಡ್ ಬಂದ್ಬಿಡೋಣ.
ಇವಾಗ ನಾನೇನು ನಿಮಗೆ ತೋರಿಸ್ತಾ ಇದ್ದೀನಲ್ವಾ, ಡಿಸೈನ್ಸ್ ಬಂದುಬಿಟ್ಟು ಬ್ಯಾಕಲ್ಲಿ ಬೋಟ್ ನೆಕ್ ಶೇಪಲ್ಲಿ ತೊಗೊಂಡಿದ್ದಾರೆ. ಸಖತ್ತಾಗಿ ಬಂದಿರುವಂತಹ ಡಿಸೈನು. ಸೊ ಇದು ಬಂದುಬಿಟ್ಟು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಅಂದರೆ ಇದಕ್ಕೆ ನಿಮಗೆ ಇನ್ನೂ ಒಂದು ಲೇಯರ್ ಎಕ್ಸ್ಟ್ರಾ ಬರುತ್ತೆ. ಸೊ ಅವರು ನಮಗೆ ಎರಡು ಸಾವಿರ ಒಳಗಡೆ ಹಾಕ್ಕೊಡಿ ಅಂತ ಹೇಳಿದ್ದಕ್ಕೆ ಸ್ವಲ್ಪ ಲೇಯರ್ಸ್ನ ಕಮ್ಮಿ ಮಾಡಿ ಡಿಸೈನ್ ಮಾಡಿಸಿರುವಂಥದ್ದು. ಸೊ ಕೆಲವೊಂದು ಡಿಸೈನ್ಸ್ಗಳು ಕೂಡ ಹಂಗೆ ಹಾಕ್ಕೊಳ್ಬೋದು. ಸ್ವಲ್ಪ ಚೆನ್ನಾಗಿರೋವು ತಿಕ್ಕಬೇಕು, ನಿಮ್ಗೆ ಎರಡೆರಡು ಲೇಯರ್ ಬೇಕು ಅಂದರೆ ಸ್ವಲ್ಪ ರೇಟ್ ಆಗುತ್ತೆ. ಸೊ ಕೆಲವ್ರು ಏನು ಮಾಡ್ತಾರೆ, ನಮ್ಗೆ ಎರಡು ಸಾವಿರ ಒಳಗಡೆನೇ ಬೇಕು, ಇದೇ ಶೇಪಲ್ಲಿ ಬೇಕು ಅಂತಾರಲ್ವ. ಸೊ ಸ್ವಲ್ಪ ಲೇಯರ್ನ ಕಮ್ಮಿ ಮಾಡ್ತಿದ್ದೀನಿ, ಒಂದು ಲೇಯರ್ ಎಕ್ಸ್ಟ್ರಾ ಬರುತ್ತೆ. ಸೊ ಇನ್ನೊಂದು ಲೇಯರ್ ಇಲ್ಲಿ ಎಕ್ಸ್ಟ್ರಾ ಬರುತ್ತೆ, ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಸೊ ಕೆಲಸ ಜಾಸ್ತಿ ಇರುತ್ತೆ, ನಿಮಗೆ ಕೆಲಸದ ಮೇಲೆ ಅಮೌಂಟ್ ಅನ್ನೋದು ಹೋಗುತ್ತೆ. ಸೊ ಹಾಗಾಗಿ ಒಂದು ಲೇಯರ್ನ ಕಟ್ ಮಾಡಿಸಿ ಹಾಕ್ತೀನಿ. ಸೊ ಇಲ್ಲಿ ಥ್ರೆಡ್ ಕಲರ್, ಸೀರೆ ಕಲರ್ನ ಕಾಂಬಿನೇಷನ್ ಮಾಡಿ ಥ್ರೆಡ್ನ ಹಾಕಿದ್ದಾರೆ. ಅದಾದಮೇಲೆ ನಿಮಗೆ ಸ್ಟೋನ್ ವರ್ಕ್ನ ಮಾಡಿದ್ದಾರೆ, ಮಣಿ ವರ್ಕು. ಹಾಗೆ ಇಲ್ಲೊಂದು ನಿಮಗೆ ಬುಟ್ಟ, ಅಂದರೆ ಇದು ಬಂದ್ಬಿಟ್ಟು ಥ್ರೆಡ್ಡಲ್ಲಿ ಕೊಟ್ಟಿರುವಂಥದ್ದು.
ಕಾಣಿಸ್ತಾ ಇದೆಯಾ ನಿಮಗೆ? ಸೊ ಥ್ರೆಡ್ಡಲ್ಲಿ ಒಂದು ಉಂಡೆ ಥರ ಕೊಟ್ಟಿದ್ದಾರೆ. ಸೊ ಸ್ಟೋನು ಮತ್ತು ಬೀಡ್ಸು ಮತ್ತು ವರ್ಕು. ಸೊ ಹ್ಯಾಂಡ್ ಅಂದರೆ ನಿಮಗೆ ಥ್ರೆಡ್ ವರ್ಕು ಕೂಡ ಸ್ವಲ್ಪ ಬಂದಿದೆ. ಸ ಸೂಪರಾಗಿ ಕಾಣಿಸ್ತಾ ಇದೆ ಈ ಒಂದು ಡಿಸೈನ್ ಮಾತ್ರ. ನಿಮಗೆ ಈ ಥರ ಒಂದು ಬೋಟ್ ನೆಕ್ಕಲ್ಲಿ ಇವಾಗ ತುಂಬ ಟ್ರೆಂಡಿಂಗ್ ಆಗಿ ಓಡ್ತಾ ಇರುವಂತಹ ಬೋಟ್ ನೆಕ್ ಶೇಪಲ್ಲಿ. ಸೊ ಎಕ್ಸ್ಟ್ರಾಸ್ ಇದು. ಸೊ ಅವರು ಏನು ಒಂದು ಲೆಂತ್ ಕೊಟ್ಟಿರ್ತಾರಲ್ವಾ, ಸೊ ಇಲ್ಲೂ ಕೂಡ ನಿಮಗೆ ಹಿಂಗೆ ಮಡಚಿ ಹೊಲಿದ್ರೆ ನಿಮಗೆ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಓಕೆನಾ? ಸೊ ಇವಾಗಂತೂ ಗ್ರಾ ಮಿಷಿನ್ ವರ್ಕಲ್ಲೂ ಕೂಡ ತುಂಬ ಜನ ಕೇಳ್ತಾ ಇದ್ದಾರೆ. ಹಾಗಾಗಿ ಸೊ ಇನ್ನು ನಾನು ಯಾವುದೂ ಕೂಡ ಹಾಕಿಲ್ಲ. ಇನ್ನು ಈಗ ಮೇಲೆ ಹೊಸದಾಗಿ ಬೋಟ್ ನೆಕ್ನ ತೋರಿಸಿ ಹಾಕಬೇಕು ಅಂದರೆ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ. ಕೆಲವು ಕಡೆ ತುಂಬ ಕಮ್ಮಿ ಓಡೋದು, ಸ್ವಲ್ಪ ಜನ ರೇಟ್ ಕೇಳಿಬಿಟ್ರೆ ಬೇಡ ಅಂತಾರೆ. ಯಾಕಂದರೆ ಎಕ್ಸ್ಟ್ರಾಸ್ ಇವೆಲ್ಲ ಎಕ್ಸ್ಟ್ರಾ ಬರುತ್ತಲ್ವ, ಸ್ವಲ್ಪ ರೇಟ್ ಆಗುತ್ತೆ. ಈಗ ನಿಮಗೆ ಬರೀ ಇಷ್ಟು ಬರೋ ಬ್ಯಾಕೇ ಬೇರೆ ಅಮೌಂಟ್ ಆಗುತ್ತೆ. ಸೊ ಇದು ಎಕ್ಸ್ಟ್ರಾ ಕೊಡೋದೇ ನಿಮಗೆ ಬೇರೆ ಅಮೌಂಟ್ ಆಗುತ್ತೆ. ಸೊ ಫೈನಲಿ ಹೇಳ್ತೀನಿ ನಾನು ಕೊನೆಯಲ್ಲಿ ಎಷ್ಟು ಅಮೌಂಟ್ನ ಕೊಟ್ಟಿದ್ದಾರೆ ಅಂತ ಹೇಳಿಬಿಟ್ಟು. ಸೊ ಮಿಷಿನ್ ಫೈನಲಿ ತುಂಬಾ ಚೆನ್ನಾಗಿದೆ. ಹ್ಯಾಂಡ್ ವರ್ಕ್ ಮಾತ್ರ ಬ್ಯಾಕಲ್ಲಿ ನೀವು ನೋಡ್ತಾ ಇರ್ಬೋದು, ಎಲ್ಲದಕ್ಕೂ ಬುಟ್ಟ ಕೂಡ ಬಂದಿದೆ, ಸಖತ್ತಾಗಿ ಬಂದಿದೆ. ಎಕ್ಸ್ಟ್ರಾ ನಿಮಗೆ ಇಲ್ಲಿ ಬಂದಿರೋದು ತುಂಬ ಹೈಲೈಟಾಗಿ ಕಾಣಿಸ್ತಾ ಇರೋದು. ಸೊ ಇನ್ನು ಫ್ರಂಟಿಗೆ ನೀವು ನೋಡೋದಾದ್ರೆ ನೋಡಿ ಈ ಶೇಪಲ್ಲಿ ಹಾಕಿಸ್ಕೊಂಡಿದ್ದಾರೆ. ಫ್ರಂಟ್ಗೆ ಬಂದ್ಬಿಟ್ಟು ನಿಮಗೆ ಈ ಒಂದು ಶೇಪಲ್ಲಿ ಬಂದಿದೆ, ಸಖತ್ತಾಗಿದೆ ಡಿಸೈನು. ಸೊ ಹೊಲಿಸ್ಕೊಂಡ್ರೆ ಮಾತ್ರ ಎಷ್ಟು ಚೆನ್ನಾಗಿ ಕಾಣಿಸುತ್ತಂದ್ರೆ ಸೂಪರಾಗಿ ಕಾಣಿಸುತ್ತೆ. ಹ್ಯಾಂಡಿಗೆ ನೋಡ್ಬೋದು, ಹ್ಯಾಂಡ್ಗೂ ಕೂಡ ನಿಮಗೆ ಎರಡು ಲೇಯರ್ ಎಕ್ಸ್ಟ್ರಾ ಬಂದಿದೆ. ಸೊ ಇಲ್ಲಿ ಕೂಡ ಒಂದು ಲೇಯರು, ಇಲ್ಲೂ ಕೂಡ ಒಂದು ಲೇಯರು. ಸೊ ಇನ್ನು ಇಲ್ಲಿ ನಿಮಗೆ ಬುಟ್ಟ ಬಂದೆ. ಅವರು ಸ್ವಲ್ಪ ಹ್ಯಾಂಡ್ ನನಗೆ ಸಿಂಪಲ್ ಇದ್ರೂ ಪರವಾಗಿಲ್ಲ, ಬ್ಯಾಗ್ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿದರು. ಸೊ ಫೈನಲಿ ನಾನು ಇದನ್ನು ಸಾವಿರದ ಎಂಟುನೂರು ರೂಪಾಯಿಗೆ ಈ ಒಂದು ಡಿಸೈನ್ನ ಹಾಕಿಸಿ ಕೊಟ್ಟಿದ್ದೀನಿ. ಸೊ ಇದರಲ್ಲಿ ಮೇನ್ ಏನು ಗೊತ್ತಾ, ಥ್ರೆಡ್ ವರ್ಕು ತುಂಬಾ ಚೆನ್ನಾಗಿ ಬಂದಿದೆ. ಸೊ ಇದು ತುಂಬಾ ಇಂಪಾರ್ಟೆಂಟು. ಹಾಗಾಗಿ ನೀವು ನೋಡ್ತಾ ಇರ್ಬೋದು ಎರಡು ಲೇಯರಲ್ಲಿ ಮಾಡಿಸಿರೋವಂಥದ್ದು. ಸೊ ನಿಮಗೆ ಇಲ್ಲಿ ಹಾಕ್ಕೊಂಡ್ರೆ ನಿಮ್ಗೆ ಎರಡು ಕಡೆನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸಖತ್ತಾಗಿ ಬಂದಿದೆ ಅಂತಹ ಡಿಸೈನು. ಸೊ ಬುಟ್ಟ, ಸೊ ಇದಕ್ಕೂ ಕೂಡ ಅಷ್ಟೇ ನಿಮಗೆ ಎರಡು ಕಲರ್ ಕಾಂಬಿನೇಷನಲ್ಲಿ ಹಾಕ್ಸಿರೋವಂಥದ್ದು. ಸೊ ಥ್ರೆಡ್ ವರ್ಕು ಕೂಡ, ಮಣಿ ವರ್ಕು, ಸ್ಟೋನ್ ವರ್ಕು ಎರಡು ಮೂರು ಕೂಡ ನಿಮಗೆ ಒಂದೇ ಒಂದು ಡಿಸೈನ್ ಬರುತ್ತೆ. ತುಂಬ ಚೆನ್ನಾಗಿದೆ. ಸೊ ಯೂನಿಕ್ ಡಿಸೈನು, ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಬೋಟ್ನೆಕ್ಕಲ್ಲಿ ಸಿಕ್ಕಾಪಟ್ಟೆ ಓಡ್ತಾ ಇರೋಂತಹ ಟ್ರೆಂಡಿಂಗ್ ಡಿಸೈನ್ ಶೇಪಲ್ಲಿ. ಹಾಗೆ ಇನ್ನೂ ಒಂದು ಡಿಸೈನ್ ಇದರಲ್ಲೇ ನಿಮಗೆ ಇನ್ನೂ ಒಂದು ಶೇಪಲ್ಲಿ ಬರ್ತಾ ಇದೆ. ಇನ್ನೂ ಒಂದು ಬೋಟ್ನೆಕ್ ಹೇಳಿದ್ದಾರೆ. ಸೊ ಅದು ಸ್ವಲ್ಪ ವೆರೈಟಿ ಆಗಿದೆ ಡಿಸೈನು. ಸೊ ಅದನ್ನು ನಾನು ವರ್ಕ್ ಎಲ್ಲ ಆದ್ಮೇಲೆ ನಿಮಗೆ ತೋರಿಸ್ತೀನಿ ಯಾವ ರೀತಿಲಿ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಸದ್ಯಕ್ಕೆ ಮಾತ್ರ ಈ ಒಂದು ಡಿಸೈನು ಸದ್ಯಕ್ಕೆ ಈ ಟ್ರೆಂಡಿಂಗಲ್ಲಿ ಹೋಗಿದೆ. ಇನ್ನೂ ಒಂದು ಡಿಸೈನ್ ಇದೆ, ಅದು ನಾನು ಅದು ಇದೇ ಥರ ಬೋಟ್ನೆಕ್ ಸ್ವಲ್ಪ ಚೇಂಜಸ್ ಇದೆ, ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿಲಿ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಇದಂತೂ ಫೈನಲಿ ತುಂಬ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಆಗಿ ಮಸ್ತಾಗಿದೆ. ಈ ಥರ ಪ್ಲೇನ್ ಬ್ಲೌಸ್ಗೆ ಈ ಥರ ಕಾಂಬಿನೇಷನ್ ಸಖತ್ತಾಗಿ ಕಾಣಿಸುತ್ತೆ.
ನೋಡಿದ್ರೆ ಅಲ್ವಾ ಡಿಸೈನು? ಸೊ ನಿಮ್ಗೆ ಏನ್ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನನ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ನ ಮಾಡಿ. ಆ ಯಾರಾದ್ರೂ ಆಸಕ್ತರಿದ್ರೆ, ಕಲಿಯೋರಿದ್ರೆ ಆದಷ್ಟು ಬೇಗ ಕೆಲವೊಂದೆಲ್ಲ ಇವೆಲ್ಲ ಐಟಮ್ಸ್ ನ ಕಲ್ತ್ಕೊಳ್ಳಿ. ಅಂದ್ರೆ ಹ್ಯಾಂಡ್ ವರ್ಕ್ ಆಗೋದು ಆಗೋದಾಗಿರ್ಬೋದು, ಕುಚ್ಚಾಗಿರ್ಬೋದು, ಫಾಲು, ಜಿಗ್ಜಾಗು, ಸೊ ಇವೆಲ್ಲಾನು ಮನೇಲಿ ಇವೆಲ್ಲ ಬರ್ತಾ ಇರುವಂತಹ ಕೆಲಸಗಳು, ಯಾವ ಪೆಂಡಿಂಗ್ ಇರಲ್ಲ. ಸೊ ಅನ್ಸೀಸನ್ ಟೈಮ್ಗಳಲ್ಲೂ ಈ ಬ್ಲೌಸ್ ಹೊಲಿಯೋದಾಗಿರ್ಬೋದು, ಫಾಲು, ಜಿಗ್ಜಾಗ್ ಇವೆಲ್ಲ ಬರ್ತಾನೆ ಇರುತ್ತೆ. ಓವರ್ಲಾಕ್ ಮಾಡುವಂತದ್ದು, ಸಣ್ಣ ಪುಟ್ಟ ಮನೇಲಿ ಕುತ್ಕೊಂಡು ಮಾಡುವಂತಹ ಕೆಲಸಗಳು ಇವೆಲ್ಲಾನು ಆರಾಮಾಗಿ ನೀವು ಮನೇಲೇ ಮಾಡ್ಕೊಳ್ಳುವಂತದ್ದು. ಸೊ ಇವೆಲ್ಲಾನು ಬೇಗ ಬೇಗ ನೀವು ಕಲ್ತ್ಕೊಳ್ಳಿ, ತುಂಬಾ ಒಳ್ಳೇದು. ಮಿಷಿನ್ ವರ್ಕ್ ಕಲಿಬೋದು. ಸೊ ನಿಮ್ಗೆ ಯಾವ್ದು ಆಸಕ್ತಿ ಇದೆ, ಸೊ ನನಗೇನ್ ಗೊತ್ತಾ ಮೇನು ಹೆಣ್ಮಕ್ಳು ನಿಮ್ಗೆ ಯಾವ್ದು ಆಸಕ್ತಿ ಇದೆ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಯಾವ್ದು ನಿಮ್ಗೆ ಆಸಕ್ತಿ ಇದೆ, ಆ ಕುಚ್ಚ ಹಾಕೋದಕ್ಕೆ ಇಷ್ಟ ಇದೆಯಾ, ವರ್ಕ್ ಮಾಡೋದು ಇಷ್ಟ ಇದೆಯಾ, ಹ್ಯಾಂಡ್ ವರ್ಕ್ ಕಲಿಯೋದಕ್ಕೆ ಇಷ್ಟ ಇದೆಯಾ ಅಂತ, ಯಾವ ಹೆಣ್ಮಕ್ಳಿಗೆ ಏನ್ ಇಷ್ಟ ಇದೆ ಅಂತ ನನ್ ಕಮೆಂಟ್ ಮಾಡಿ. ನನ್ಗೂ ಕೂಡ ಗೊತ್ತಾಗುತ್ತೆ ಯಾರಿಗೆಲ್ಲ ಏನ್ ಇಷ್ಟ ಇದೆ ಅಂತ ಹೇಳ್ಬಿಟ್ಟು. ಸೊ ನಾನಂತೂ ಮಿಷಿನ್ ವರ್ಕ್ ಮಾಡ್ತೀನಿ. ಸೊ ಇದ್ರಲ್ಲಿ ನನ್ಗೆ ಮಿಷಿನ್ ವರ್ಕ್ ಅಲ್ಲೇ ಟೈಮ್ ಆಗೋಗ್ಬಿಡುತ್ತೆ. ಇನ್ನು ಯಾವ್ದೇ ತರ ಜಿಗ್ಜಾಗ್ ಆಗ್ಲಿ ಫಾಲ್ ಆಗ್ಲಿ ಮಾಡಕ್ಕಾಗಲ್ಲ, ನನಗೆ ಪುರ್ಸೋತಿರೋಲ್ಲ. ಹಂಗಾಗಿ ನಾನು ಜಸ್ಟ್ ಮಿಷಿನ್ ವರ್ಕ್ ಮಾತ್ರನೇ ಮಾಡ್ಕೊಳ್ಳೋದು. ಸೊ ಇನ್ನ ಕುಚ್ಚು ಗಿಚ್ಚು ಎಲ್ಲಾನು ಬೇರೆಯವ್ರನ್ನ ಇದ್ ಮಾಡಿದೀವಿ. ಸೊ ಎಲ್ಲಾ ಸರೌಂಡಿಂಗ್ ಇದ್ರೆ ಒಂದ್ ಕಡೆ ಬಂದ್ರೆ ಕಸ್ಟಮರ್ ವಾಪಸ್ ಹೋಗ್ಬಾರ್ದು ಅನ್ನೋದಷ್ಟೇ ಮೈಂಡಲ್ಲಿ ಇರೋದು. ಸೊ ಕುಚ್ಚು ಹಾಕ್ಲಿಕ್ಕೆ, ಆಮೇಲೆ ಜಿಗ್ಜಾಗ್ ಫಾಲ್ ಹಾಕ್ಲಿಕ್ಕೆ, ಸ್ಟಿಚಿಂಗ್ ಮಾಡೋದಿಕ್ಕೆ ಎಲ್ಲರೂ ಒಬ್ಬೊಬ್ರನ್ನ ಲೇಡೀಸ್ ನ ಇಟ್ಕೊಂಡ್ಬಿಟ್ಟಿದೀವಿ ನಾವು. ಸೊ ಎಲ್ಲಾರು ಆಲ್ಮೋಸ್ಟ್ ಎಲ್ಲ ಒಂದ್ಸಲಿ ಕಸ್ಟಮರ್ ಬಂದ್ರೆ ವಾಪಸ್ ಹೋಗ್ಬಾರ್ದು, ಎಲ್ಲ ಇಲ್ಲೇ ಆಗ್ಬೇಕು ಅಂತ ಹೇಳ್ಬಿಟ್ಟು. ಸೊ ವಿಡಿಯೋ ನೋಡಿದ್ರಲ್ಲ, ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬೈ.